ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ಧ್ವನಿ ಮ್ಯಾಗ ಕೂನ ಹಿಡಿಯಾಕಿ, ನಾ ಊರಾಗ ಇರದಿದ್ರ ನಾ ಊರಾಗ ಇರದಿದ್ರ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ತೆಕ್ಕ್ಯ ಬಡಿಯಾಕಿ, ಸಿಕ್ಕರ ತೆಕ್ಕ್ಯ ಬಡಿಯಾಕಿ. ಛೇ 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 ಛೇ, ಮಾಡಬಾರ್ದ್ರಿ ಮಾಡಬಾರ್ದು. ದಿನಕ್ಕೊಂದು ವ್ಯಾಪಾರ ಏನು ಮಾಡಿದ್ರು? ಯಾಕಂದ್ರ ಬರುಪ್ ಮಾರಾಕತ್ತಿದ್ನೆ, ಬರುಪಿನಲ್ಲಿ ಆಗ ಲಾಸ್ ಆಗಿ ಬರುಪಿನ ಮಾಲಕನ ಕಡೆ ಸಿಕ್ಕಾಪಟ್ಟೆ ಸಾಲ ಮಾಡಿ ಈಗ ಈ ಎಣ್ಣೆ ಮಾರೋ ದಂಧೆ ಮಾಡಾಕತ್ತೇನ್ರಿ, ಎಣ್ಣೆ ಮಾರೋ ದಂಧೆ ಮಾಡಾಕತ್ತೇನೆ. ಬರ್ರಿ ಬರ್ರಿ ಬರ್ರಿ, ಪಡ ಪಡ ಬರ್ರಿ, ಚಟ ಚಟ ತಗೊಂಡು ಹೋಗ್ರಿ. ಎಣ್ಣೆ, ಸಬಕಾರ, ಖಾರದ ಪುಡಿ ಎಲ್ಲ ಸಂತಿ ಐಟಮ್ ನನ್ನ ಕಡೆ ಸಿಗ್ತಾವ. ಬರ್ರಿ ಬರ್ರಿ ಅಕ್ಕಾರ, ಪಟ ಪಟ ಬರ್ರಿ, ಅಗಸ್ಯಾಗ ಗಾಡಿ ನಿಂತೈತಿ, ಬಾರ ಬಾರ ತಗೊಂಡು ಹೋಗ್ಬಿಡ್ರಿ.
ಚಂದಮಾಮ ಚಂದ ಅಂದ ಪ್ರೇಮ ಅವನನ್ನ ಮಾತ ಕಾಣಲ್ಲಪ್ಪ ಸಿಕ್ಕಿದ್ದು ಬಾ ಮಾಮ. ಲವ್ ಅಂಡ್ ಖುಷಿ ಎಲ್ಲ ಹುಸಿ, ಲವ್ ಅಂಡ್ ಖುಷಿ ಎಲ್ಲ ಹುಸಿ. ಕಳ್ಳ ಚಂದಮಾಮ ಚಂದ ಅಂದ ಪ್ರೇಮ ಅವನನ್ನ ಮಾತಂಗ ಬೆಲ್ಲಪ್ಪ ಸಿಕ್ಕಿದ್ದು ಬಾ ಮಾಮ. ಲವ್ ಅಂಡ್ ಖುಷಿ ಎಲ್ಲ ಹುಸಿ, ಲವ್ ಅಂಡ್ ಖುಷಿ ಎಲ್ಲ ಹುಸಿ.
ಹದಿನೆಂಟರ ಹುಡುಗಿ ಹವಾಯ ಬಿಸ್ಯಾಳ, ಹದಿನೆಂಟರ ಹುಡುಗಿ ಹವಾಯ ಬಿಸ್ಯಾಳ, ಲಂಗ ಎತ್ತಿ ಲುಂಗಿ ಜಾಡಿಸಿ ನಗತಾಳ. ಹದಿನೆಂಟರ ಹುಡುಗಿ ಹವಾಯ ಬಿಸ್ಯಾಳ, ಲಂಗ ಎತ್ತಿ ಲುಂಗಿ ಜಾಡಿಸಿ ನಗತಾಳ, ಎರಿವಲಕ ಬಾ ಅಂತ ನನ್ನ ಕರಿತಾಳ, ಎರಿವಲಕ ಬಾ ಅಂತ ನನ್ನ ಕರಿತಾಳ, ಹುಬ್ಬ ಹಾರಿಸಿ ನನಗ ಹುಚ್ಚ ಹಿಡಿಸ್ಯಾಳ.
ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಬೇಕ ನನ್ನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಬೇಕ ನನ್ನ ಗಾಡಿ ಒಳಗ, ಲೈಸೆನ್ಸ ತೋರಿಸ ಮಂದ್ಯಾಗ, ಹೋಗೋ ನಡಿ ಕೊಳಕೆರೆ ಸಂಧ್ಯಾಗ, ಲೈಸೆನ್ಸ ತೋರಿಸ ಮಂದ್ಯಾಗ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗ ಆಗತಿ ಮನದಾಗ, ಹೋಗೋ ನಡಿ ಕಬ್ಬಿನ ಪಡದಾಗ, ಹುಡುಗಿ ಹೋಗೋ ನಡಿ ಕಬ್ಬಿನ ಪಡದಾಗ.
ಅಲ್ಲೋ ಮಂತ್ರಿ, ಅಂತೂ ಇಂತೂ ಐಸ್ ಕೆಂಡಿ ದಂಧೆ ಬಿಟ್ಟು ಒಂದೇ ಸಲ ಎಣ್ಣೆ ಮಾರಕ್ ಚಾಲೂ ಮಾಡಿಯಲ್ಲ ಅಂತೀನಿ.
ಹೌದ್ ಬಾರ ನನ್ನ ಮಂಗ್ಲಿ, ನಿನ್ನೆ ಐಸ್ ಮಾರಾಕತ್ತಿದ್ನೆ, ಇವತ್ತು ಎಣ್ಣೆ ಮಾರಾಕತ್ತೇನಿ, ನಾಳೆ ಸುಣ್ಣ ಮಾರ್ತೇನಿ. ಒಟ್ಟ ಏನು ಕೆಲಸ ಮಾಡಿದ್ರು ಹೊಟ್ಟೆ ತುಂಬೋಲ್ದಲ್ಲಿ, ಹೊಟ್ಟೆ ತುಂಬೋಲ್ದ.
ಅಂತೂ ದಿನಕ್ಕೊಂದು ದಂಧೆ ಮಾಡಿ ಆ ಮಾವನ ಹೊಟ್ಟೆ ಮೇಲೆ ಕಾಲಿಟ್ಟಿ ಅಂದಂಗಾತು.
ಅವನ ಹೊಟ್ಟಿ ಮ್ಯಾಲ ನಾ ಯಾಕೆ ಕಾಲು ಕೊಡ್ಲಿಲಿ? ನನ್ನ ವ್ಯಾಪಾರ ನನಗ, ಅವನ ವ್ಯಾಪಾರ ಅವನಗ. ನಾನು ಎಣ್ಣೆ ಮಾರಿ ಗೊಬ್ಬರ ಹೊರಕ್ ಹೋಗ್ಬೇಕ. ಸರಿ ಸರಿ.
ಅಯ್ಯೋ ಮುರಿತ್ರು ನನ್ನ ಬುಟ್ಟಿ ಮುರಿತ್ರು.
ಅಯ್ಯೋ ನನ್ನ ಮಾಪು ನೆಲಕ್ಕಿ ನೆಲ್ಲಿಕಾಯಿ ಆತು.
ಅಲ್ಲೋ ಹಾದಿ ಮೇಲೆ ಹಿಡ್ಕೊಂಡು ಬರೋದು ಕಣ್ಣಿಗೆ ಕಾಣೋದಿಲ್ಲ ನಿನಗೆ. ಈ ನಮ್ನಿ ಡಿಕ್ಕಿ ಹೊಡೆದು ಬುಟ್ಟಿ ಮುರಿದಿಲ್ಲ, ಏನ್ ಮಾಡ್ಬೇಕು ಅಂತೀನಿ.
ಕಣ್ಣು ತೆರ್ದವ್ಲಿ, ನೀನು ತೆರ್ಕೊಂಡು ಅಡ್ಡಾಡಲಿ.
ಏ ಏನೋ ಅದು ನಂದು ತೆರೆಯೋದು?
ನಿನ್ನ ಎರಡು ಕಣ್ಣಲ್ಲಿ ಕಣ್ಣು
ಹಾ ಮುಚ್ಕೊಂಡಿದ್ರಲ್ಲ ಕಡ್ಕೊಂಡು ತೆಳ್ಕೊಂಡು ಅಡ್ಡಾಡಕ, ನಾನು ಕಣ್ಣು ತೆರ್ಕೊಂಡು ಅಡ್ಡಾಡಿದಕ್ಕೆ ಈ ನಮ್ಮನಿ ಬಂದು ನೀನೇ ಹಾದಿ ಡಿಕ್ಕಿ ಹೊಡೆದಿದ್ದು. ಎಷ್ಟು ಸೊಕ್ಕಿರ್ಬೇಕು ನಿನಗ ಅಂತೀನಿ.
ಅಲ್ಲಿ ನನಗ ಡಿಕ್ಕಿ ಹೊಡೆದು ದಿಕ್ಕು ತಪ್ಪಿಸಿ ಹೊಂಟಿ ಅಂದ್ರ, ನನ್ನಂತ ಹುಡುಗರ್ನ ಡಿಕ್ಕಿ ಹೊಡ್ಕೊಂತ ಹೊಂಟಿ ಅಂದ್ರ ನೀನು ನಿನಗೇನೋ ಇಲ್ಲ ಅಂತ ನನಗೆ ಸಂಶಯ ಬರಾಕತ್ತೈತಿಲಿ.
ಏ ನನಗ್ಯಾಕೋ ಏನಿಲ್ಲ, ಹೌದ ನಂಗೆ ಕೈ ಕಾಲು ಮೂಗು ಎಲ್ಲ ಅದಾವು, ಮತ್ತಿನ್ನೇನು ಬೇಕು ನನಗೇನು ಇಲ್ಲ ಅಂತ ಹೇಳಕತ್ತಿಯಲ್ಲ ಅಂತೀನಿ.
ಅದಲ್ಲಿ ಮುಖ್ಯವಾಗಿ ಹೆಣ್ಣಿಗಿರಬೇಕಾಗಿದ್ದು ನಿನ್ನ ಹತ್ರ ಇಲ್ಲಲಿ.
ಏನದು?
ಅದಲ್ಲಿ ಅದ ನಾಚಿಕಿಲಿ ನಾಚಿಕಿ.
ಅದ ಏ ಮಂಕ್ಯ, ಅಲ್ಲ ನನಗೆ ಯಾಕೆ ನಾಚಿಕಿಲ್ಲ ಅಂತ ತಿಳ್ಕೊಂಡು? ನಾಚಿಕೆ ಮಾನ ಮರ್ಯಾದೆ ಏನಿರ್ಬೇಕ ಎಲ್ಲ ಸರಿಯಾಗಿ ಐತಿ.
ಆಯ್ತಾಯ್ತು ಬಿಡು ನೋಡೇನಿ. ಏ ಹುಡುಗಿ, ತುಪ್ಪದ ತುಡುಗಿ ಹಾಕಿಸಬೇಡಲಿ ನನಗ ಕೈ ಕೋಳ, ನಿನ್ನ ಮ್ಯಾಗ ಮನಸ್ಸಾಗೈತಿ ನನಗ ಬಹಳ.
ಹಾಗಾದ್ರೆ ನನಗೈತಿ ನಿನ್ನ ಮೇಲೆ ಛಲ, ಇನ್ಯಾಕ ತಡ, ಹಿಡ್ಕೊಂಡು ಸುರ ಹಚ್ಚೆ ಬಿಡೋಣಲ್ಲ, ಯಾರು ಬೇಡ ಅಂತಾರ.
ಓಕೆ ಏ ಬಸ್ ಏ ಬಸ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನು ಚಂದನಾರ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರತಾಳೋ ಅವರ ಮನೆಯ ಬಾಗಿಲ. ಏ ಹುಡುಗಿ, ಯವಸ ಯವಸ, ಒನ್ ಟೂ ತ್ರೀ ಫೋರ್.
ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ನಾ ಬರುತ್ತೇನಂತ ತೆರೆದಿಟ್ಟಿರತಾಳೋ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗು ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ಕಂಡಂಗ ನಡೆದೈತಿ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಕೊಂಡ ಹೆಜ್ಜೆ ಇಡತಾಳ ನೆಲ ಅನ್ನುವಂಗ ಸ್ವಾರಿ. ಹೇ ಬಡಿವರ ಮಡತಳ ಭರ್ಜರಿ, ಕುಣದಾಗ ಅಪ್ಪಟ್ಟ ಬಂಗಾರರಿ. ಬಂಗಾರ ವರ್ಣ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳ್ರಿ. ಗದ್ದ ನೋಡಿದ್ರ ಗದ್ದ ನೋಡಿದ್ರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ. ಗದ್ದ ನೋಡಿದ್ರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನು ಚಂದನಾರ ತವ ಕೂದಲ. ಮಾರಿಮ್ಯಾಗ ಚಂದ ಚಂದ್ರ ಕಲಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡ ತಿರುಗಿದ್ರ ಪಳಪಳ ಹೊಳಿತಾವ ಮಾರಿ ಕಳಿ.
ಬಂದರ ಬಿಸ್ತೈತಿ ಸಿರಿಗಾಳಿ, ನೋಡಿದ್ರ ಬಂದಂಗ ತಂಗಾಳಿ, ಇದ್ದಂಗ ಕಣ್ಣ ಕರ್ಕಿ ಹೊಳಿ, ಕಡಲಗ ಈಕಿ ಮ್ಯಾಲ ನಾದಾಳಿ. ನಿನ್ನ ಗಲ್ಲ ನೋಡಿದ್ರ ಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗು ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಎಲ್ಲಿ ಚಂದ ನರತವ ಕೂದಲ. ಲಾ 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 ಲಾ.